Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಏನು ಮಾಡತ್ತೀವ?
ಮಟನ್ ಸೇರೋ ಬಿಸಿ ಇಟ್ಟೀನಿ.
ಬಿಸಿ ಮಾಡತ್ತೀನ. ಹ್ಞೂ
ಒಂದು ಮೂರು ಜನ ಅಷ್ಟ ಉಣ್ಣಾರ. ಇನ್ನು ಏನು ಗೊತ್ತನ್ನ, ಅದ್ರ ಮಟನ್ ತೆಗೆದಿಟ್ಟು ನಾನು ಇನ್ನು ಫ್ರಿಜ್ನೊಳಗೆ ಅಷ್ಟು ಮಾಡಿಲ್ಲ ಅದನ್ನ.
ಹ್ಞೂ
ಇದು ಹೊಳ ಮಳ ಬಿಸಿ ಮಾಡ್ಬೇಕಾಗತ್ತ ಅಂತ ಹೇಳಂದ.
ಮಟನ್ ಐತಲ್ಲ.
ಅದಾದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ಹೆಚ್ಚಾಕಿ ಮತ್ತೆ ಮಾಡ್ಕೊಡಕ್ಕೆ ಬರತ್ತಂದೆ ನಾನು. ಇದ ಇನ್ನು ಇಷ್ಟಕ್ಕೊಂದು ಉಳ್ದೈತದ.
ಹ್ಞೂ
ಎಷ್ಟು ತಿನ್ಬೇಕು ಹಂಗೆ ಮೂರು ಮಂದಿ ತಿನ್ನೋಣಂದ್ರೆ ನಾವು ಯಾರು ತಿನ್ನಂಗಿಲ್ಲ ಇಲ್ಲ, ಬಾಬಾರು ಜಾಸ್ತಿ ತಿನ್ನಿಲ್ಲ.
ಹ್ಞೂ
ಅಷ್ಟು ಐತೆ, ಅದಕ್ಕೆ ಅದನ್ನ ಬಿಸಿ ಮಾಡ್ತೀನಿ. ಚಿಕನ್ ಪಲ್ಯನ ಐತನ, ಅದಕ್ಕೂ ಖಾಲಿ ಆಗಿಲ್ಲ.
ಐತಿ. ಇಲ್ಲ, ಇನ್ನೂ ಸ್ವಲ್ಪ ಐತದ.
ಇವತ್ತೇನು ಅಡಿಗೆನಿಲ್ಲನ
ಹ್ಞೂ, ಅನ್ನ ಒಂದು ಮಾಡಿದ್ರೆ ಆಗ್ತದ.
ನೋಡಲ್ಲ, ಅರ್ಧ ಕೆ ಜಿ ಒಳಗಿನ ಅಷ್ಟು ಬಂದೈತವ ಅದು.
ತೊಗೊಂಡೈತಿ.
ಹ್ಞೂ ಅನ್ನ ಒಂದು ಬೇಕಂದ್ರೆ ಒಂದೆರಡು ಚಪಾತಿ ಚಪಾತಿ ಮಾಡೋಣಂತ ಬಿಸಿ. ಹಾಂ ಅಂತ ಮಾಡಿ ಏನಾರ ಬ್ಲೌಸ್ ಗೀಸ್ ಹೊಲಿತಾನ ನೋಡ್ಬೇಕು ಆರಿಫ ಇವತ್ತು.
ಹ್ಞೂ.
ಇಲ್ಲಿ ನೋಡ್ರಿ, ಬೇಳೆ ಸಾರನ್ನ ಎಷ್ಟು ಕೊಂದೈತ್ರಿ. ಆಮೇಲೆ ಕಡೆ ಆಲೂಗಡ್ಡೆ ಪಲ್ಯ ಮಾಡ್ಯಾಡ್ರಿ ಅರ್ಶಿ, ಅದು ಹಂಗೈತಿ. ಇವರು ಲೇಟಾಗಿ ತೊಗೊಂಬಂದು. ಹ್ಞೂ, ಅರ್ಶಿ ಹೋಗ್ಯಾಳಮ್ಮ ಶಾಲಿಗೆ. ಅಮ್ಮನ ಸ್ನಾನ ಮಾಡಿ ಬಂದ್ರಿ ಈಗ. ಚಿಕನ್ ಪಲ್ಯ. ಹಾಂ ರೀ, ಹಾಂ ಹೇಳ್ರಮ್ಮ.
ಬೆಂಗಳೂರವ್ರು ಫೋನ್ ಹಚ್ಚಿದ್ರವ, ಎಂಟು ವರ್ಷ ಆಗೈತಂತ ಮದುವೆ ಆಗಿ ಮಕ್ಕಳಾಗಿಲ್ಲಂತ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಮ್ಮ ಗುಡಿ ತುಂಬ್ರಿ ಅಂತ ಹಚ್ಚಿದ್ರು, ಉಡಿ ಕಟ್ರಿ ಅಂತ ಹಚ್ಚಿದ್ರು.
ಹ್ಞೂ
ಅದಕ್ಕೆ ನಾ ಉಡಿ ಕಟ್ಟಾಕತ್ತೇನಿ.
ಹ್ಞೂ
ಬಿ ಫಾತ್ಮಾ ಸಿದ್ದಪ್ಪ ಜನ ಅವ್ರ ಮಂದ್ಯಾಗ ಹೆಸರು ತಗೊಂಡು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿ ನಾನು.
ಹ್ಞೂ
ಏನವ ಅಂದ್ರೆ ವರ್ಷ ತುಂಬಿಕೊಡ್ದ ಗಂಡಾಗ್ಲಿ ಹೆಣ್ಣಾಗ್ಲಿ ಆತಂದ್ರೆ ಅವ್ರ ಮನಸ್ನಾಗ ಏನಿರ್ತದೆ ಬೇಡ್ಕೆಂದು ಸಿದ್ದಪ್ಪಜ್ಗೆ ಏನು ಮಾಡಿದ್ರು ಮಾಡೋನು, ಮೈಲಾರಜ್ಗೆ ಏನು ಮಾಡೋದು ತೆಗೆದು ತೊಂಬಾನು, ಬಿ ಫಾತ್ಮಾರ್ಗೇನು ಬೇಡಿಕೆ ತಗದಂತಂದು ಅವ್ರ ಹರಕೆ ಮುಟ್ಟಿಸಿ ಮಗನ ಎತ್ಕೊಂಬಂದು ಭೇಟಿಯಾಗಿ ಹೋಗೋಣ ಅಂಥೇಳಿ ಬೇಡಿಕೆ ನಾವು ಉಡಿ ತುಂಬಾಕತ್ತೇನಿವ.
ಹ್ಞೂ ಹಾಂ ರೀ.
ಬಿ ಫಾತ್ಮಾಗ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ನಮ್ಮ ಮಂದಿಯವ್ರ ಅವ್ರ ಮಂದಿಯವ್ರ ಆಶೀರ್ವಾದ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ
ವರ್ಷ ತುಂಬಿಕೊಡ್ದ ಗಂಡಾಗ್ಲಿ ಹೆಣ್ಣಾಗ್ಲಿ ಆಕತಿ ಬಾ ಅನ್ನುವ. ಹಾಂ, ಬಂದು ಉಡಿ ತುಂಬಿ ಹೋಗೋಣ ತಾಯಿಗೆ. ಸಿದ್ದಪ್ಪಜ್ಗೆ ಏನು ಬೇಡಿಕೆ ದಿರ್ತಾಗ ಹಣಕಾಯಿ ಮಾಡಿಸೋನು, ಅವ್ರು ಏನು ಬೇಡಿಕೆ ದಿರ್ತಾಗ ಅವ್ರ ಗಲ್ಯಕ್ಕೆ ಹಾಕೋಣ. ಆವ ಹನ್ನೊಂದು ದಿವ್ಸ ನೀರು ಕುಡಿಯೋಣ.
ಹಾಂ ಹೇಳಮ್ಮ.
ಬ್ಯಾಂಕಿನ ನೌಕರಿ ಸಲಾಗಿ ಬಂದಿದ್ರಂತ, ಬಂದು ಇದ್ದಿದ್ದ ನೌಕರಿ ಬಿಟ್ಟು ಮತ್ತೆ ನೌಕರಿ ಹಾಕಚ್ಚ ಅಂತ ಮಾಡಿದ್ರಂತ ಪಾಪ.
ಹ್ಞೂ ಹ್ಞೂ ಇವಾಗ ಬೆಳಗ್ಗೆ ಈಗ ಬಂದು ಹೋದ್ರಿ ಪಾಪ.
ಹಾಂ, ಬಂದು ಹೋದ್ರು. ಇದ್ದಿದ್ದು ಹಾಂ ನೋ ಹಾಂ ನೌಕರಿ ಬಿಟ್ರಂತ ಇದ್ದಿದ್ದು ಹತ್ತಿ ನನಗಿದು ಕೆಲಸ ಅಂತ ಬಿಟ್ಟು ಕೂಡ್ಲಿಗೆ ಅದು ಇಂಟ್ರಿ ಫೇಲ್ ಆಗಿಬಿಡ್ತಂತ.
ಆಂಧ್ರದ ಒಳಗ ಅದಾರಂತ್ರಿ ಅವ್ರು.
ಅದ್ರ ಸಲಾಗಿ ಇಲ್ಲೇ ಬಂದಾಗ ಅವರು ಬಂದು ಬೇಡ್ಕೊಂಡು ಬಿ ಫಾತ್ಮಾರ್ಗೆ ಅದು ಸಿದ್ದಪ್ಪಜ್ಗ ಕೈ ಮುಗಿದು ಹೋಗ್ರಿ ಅಂತ ಹೇಳಿದ್ವಿ.
ಹೌದಂತ್ರಿಪ್ಪ ಪಾಪ. ಹ್ಞೂ ಹ್ಞೂ
ಹೋಗ್ಯಾಗ ಬಾ ಅವ್ರು ನೋ ಈಗ ಬಂದಿದ್ದು ಇಂಟ್ರಿ ಫಸ್ಟ್ ಕ್ಲಾಸ್ ಪಾಸ್ ಆಗಲಿ, ಅವ್ರ ನೌಕರಿ ಮ್ಯಾಗ ಹತ್ತಲಿ, ಅವ್ರು ಏನು ಬೇಡ್ಕೊಂಡಿರ್ತಾಗ ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ.
ಹ್ಞೂ ರೀ ಆಗ್ಲಿ ರೀ. ಹ್ಞೂ
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆ ಇದನ್ನ ಒಬ್ರಿಗೆ ಮಕ್ಕಳಾಗಿದ್ದಿಲ್ವ, ಅವರು ಮೊರಬ್ನ್ಯಾಗ ಉಡಿ ಕಟ್ಸಿದ್ರಂತ ನನ್ನ ಕಡೆ ತಗೊಂಡು ಗಂಡ ಮಗ ಆಗೈತಿ.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಏನು ಸಕ್ಕರೆ ಓದಿಸ್ತೀರಮ್ಮ ಓದಿಸ್ರಿ ಅಂತೇಳಿ ಬಂದು ಹೇಳಿ ಹೋದ್ರು ನಮ್ಗೆ.
ಹ್ಞೂ
ತಾವು ಓದ್ಸ್ಯಾಗಂತ ನಮ್ಮ ಕಡೆದ್ದಾನು ಓದಿಸ್ರಿ ಅಂತ ಹೇಳಿದ್ರು.
ಹ್ಞೂ
ಹ್ಞೂ ಅಂತಂದೆ. ಗಂಡ ಮಗ ಆತಂತವಾ, ದೇವರು ಒಳ್ಳೇದು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸುಖ ಕೊಡಲಿ, ಸಂತೋಷ ಕೊಡಲಿ, ಯಾರ ಮಕ್ಕಳಾಗಿಲ್ಲ ಮಕ್ಕಳಾಗಲಿ, ಯಾರು ನೌಕರಿ ಇಲ್ಲ ನೌಕರಿ ಹತ್ಲಿ, ಯಾರ ಮನಿ ಇಲ್ಲ ಮನಿ ಆಗಲಿ.
ಹ್ಞೂ ಹ್ಞೂ
ನಮ್ಮ ಉಣಕಲ್ ಊರು ಸಿದ್ದಪ್ಪಜ್ಜ ಬಿ ಫಾತ್ಮ ಎಂದೂ ಕೈ ಬಿಡಂಗಿಲ್ಲ.
ಹ್ಞೂ
ಇದು ಉಣ್ಣಲೆ ಉಣ್ಕಲ್ ಅಂತ ಐತಿ, ಅದು ಭಾಗ್ಯದ ಊರಿದು.
ಹ್ಞೂ ಹ್ಞೂ
ಬಂದರ್ಗೆ ಎಲ್ಲರಿಗೂ ಸುಖ ಐತಿ, ನಮಗೂ ಸುಖ ಐತಿ. ಏನಂದ್ರ ಸಂತೋಷದಿದ್ದ ಆದೇವಿ, ಆರಾಮದಿದ್ದ ಆದೇವಿ. ವಾ ಉಣ್ಕಲ್ಲಾಗ ಮಾಡಾಕತ್ಯಾಗ ನಾಲ್ಕು ಯೂಟ್ಯೂಬ್ ಚಾನಲ್ ಅದಾವ ನಮ್ಮ ಯೂಟ್ಯೂಬ್ ಚಾನಲ್, ನಾಲ್ಕು ಯೂಟ್ಯೂಬ್ ಚಾನಲ್ಗೆ ಎಲ್ಲ ಇದನ್ನ ಕೊಡ್ಲಿ, ಆಶೀರ್ವಾದ ಮಾಡಲಿ, ಸಪೋರ್ಟ್ ಮಾಡಲಿ, ಆಶೀರ್ವಾದ ಮಾಡಲಿ, ಅವ್ರ ದಯ ಇರಲಿ.
ಹ್ಞೂ ಸಪೋರ್ಟ್ ಮಾಡ್ರಿ ಎಲ್ಲರೂ. ಹ್ಞೂ
ಮ ಬಡವ್ರ ಮಕ್ಕಳು ಮಾಡ್ಕೊಂಡು ಹೊಂಟಾವ ನಮ್ಮ ಮಕ್ಕಳು, ಅವ್ರದ್ದೆಲ್ಲಾರ್ದು ದಯ ಇರಲಿ.
ಹ್ಞೂ ಹ್ಞೂ
ತಮ್ಮನ್ನ blog ಐತಿ, ಮೈಬೂಬ್ blog ಐತಿ, ಅರ್ಸಿಯಾ blog ಐತಿ, ಸಕಿನಾ blog ಐತಿ, ಇವೆಲ್ಲಾರ್ದು ತ ಮತ್ತು ಸ ಈಕಿ ಸನಾ ಕೈ ರುಚಿ ಐತಿ.
ಸಹನಾ ಕೈ ರುಚಿ ಐತಿ. ಹ್ಞೂ
ಎಲ್ಲಾರ್ದು ಮಾ ಅವಾಗ ದಯಾ ತೋರ್ಲಿ, ಆಶೀರ್ವಾದ ಇರಲಿ. ಅವ್ರದ್ದು ಉಣ್ಕಲ್ ಊರು ಮಂದಿದು ಎಲ್ಲ ಇಡೀ ಜಗತ್ತದ ಮಂದಿದು ದ ದಯಾ ಇರಲಿ ನಮ್ಮ ಮ್ಯಾಗ, ನಮ್ಮ ಮಕ್ಳ ಮ್ಯಾಗ, ನಮ್ಮ ಮಕ್ಳ ಮ್ಯಾಗ ಅಂತ ಬೇಡ್ಕೊಂಡು ನಾವು ಉಡಿ ಕಟ್ಟಾಕತ್ತೆ ನೋಡ ಬಿ ಫಾತ್ಮಾರ್ಗೆ.
ಇಲ್ಲ ನಾನು ತರ್ಗಾಕ ಹೋಗಕತ್ತೀನಿ ಅರಿಪ. ಅದು ಬಂಡೆ ತಿಕ್ಕೋ ಅಮ್ಮ, ಅದ ಭಾಳ ಇದ್ದು. ಹಾಂ ಆಯ್ತು, ದರಾಕ್ ಹೋಗ್ರಂತ ನಾನು.
ಚಪಾತಿ ಹಿಟ್ಟು ಇದು ಮಾಡತ್ತೇನು.
ಹ್ಞೂ ನಮ್ಮ ಚಪಾತಿ ಹಿಟ್ಟು ನಾದಿ ಒಂದು ಸ್ವಲ್ಪ ಚಪಾತಿ ಮಾಡ್ಬಿಡು. ಭಾಳ ದಿನ ಆಗೈತೆ ಚಪಾತಿ ಮಾಡಿಲ್ಲ ನಾವು.
ಹ್ಮ್.
ಇದಕ್ಕೆ ಹೋಗಿ ಮುಂದೆ ಬೆಂಗ್ಳೂರಿಗೆ ಹೋಗಿ ಮುಂದೆ ಮಾಡಿದ್ದ ಚಪಾತಿ ಎಲ್ಲಿ ಮಾಡಿ ಮತ್ತೆ ಓಮ.
ಹೌದು, ಮಾಡಿಲ್ಲ.
ಹ್ಞೂ ಇಲ್ಲಿ ಸ್ವಲ್ಪ ಎಣ್ಣೆ, ಆಮೇಲೆ ಕಡೆ ಉಪ್ಪು ಹಾಕಿ ಹಿಟ್ಟು ನಾದಿ ಒಂದು ಸ್ವಲ್ಪ ಹತ್ತು ಹದಿನೈದು ನಿಮಿಷ ಬಿಟ್ಟು ಮಾಡಿದ್ವಿ ಅಂತ ಹೇಳಿದ್ರೆ ಚಪಾತಿ ಭಾಳ ಮೆತ್ತಗೆ ಆಗ್ತಾವ್ರಿ. ಮತ್ತು ಇದು ಉಬ್ಬಿ ಬರ್ತಾವ್ರಿ ಚಪಾತಿ, ಅಷ್ಟು ಚೆನ್ನಾಗಿ ಆಗ್ತಾವ್ರಿ. ಹ್ಞೂ ಇಲ್ಲಿ ನಮ್ಮ ಆರಿಫ ಮತ್ತೆ ಮಟನ್ ಪಲ್ಯ ಬಿಸಿ ಇಟ್ಲ್ರಿ ನಮ್ಮ ಬಾಬಾಗ್ರಿ, ನಮ್ಮ ಬಾ ಭಯ ಬಂದಾರಿ ಅವ್ರಿಗೆ. ನಾನು ಇಲ್ಲಿ ಚಪಾತಿ ಮಾಡಾಕತ್ತೀನಿ ರೀ, ಪರೋಟ. ಆರಿಫ ಪರೋಟ ಆತ ಆರಿಫ, ಇದು ಪರೋಟ.
ಹ್ಞೂ
ರಂಜಾನ್ ಇನ್ನೂ ಎಲ್ಲೈತೋ ಏನೋ, ಅಲ್ಲೇ ಬಟ್ಟಿ ಬಂದ್ರಿ.
ಹೌದು, ಬಂದು ನೋಡುವ ಇವ ಆಸಿಫ್ ನಾಲ್ಕು ಜೋಡಿ ತಂದಾಗ ನೋಡ್ಬೆ, ನಾಲ್ಕು ಜೋಡಿ ತಂದಾಗ.
ಆಸಿಫ್ ಹೌದ್ರಿ, ಅವ್ರು ಇದನ್ನ ಹಾಕಿದ್ರಮ್ಮ, ಕಮೆಂಟ್ ಹಾಕಿದ್ರು ಬರ್ತೀನಿ ಅಂತಂದು. ಅಯ್ಯೋ ಬೆಂಗ್ಳೂರ್ಗೆ ಹೊಂಟೀವ್ರಿ ನಾವು ಅಂತ ಮಟ ಅಂದ್ರ ಬಿಟ್ಟಿದ್ರಮ್ಮ ಅವರು.
ಹ್ಞೂ ಹ್ಞೂ ನಾಲ್ಕು ಜೋಡಿ, ನಾಲ್ಕು ಪ್ಯಾಂಟು, ನಾಲ್ಕು ಶರ್ಟು ತಂದಾಗ ನೋಡ ಅವಂಗ.
ಈಗ ಬಂದದ್ ಗೊತ್ತಾಗೈತಲ್ರಿ, ಪಾಪ ಬಂದಾರ್ರಿ. ಹ್ಞೂ ರೀ, ತೊಗೊಂಬಂದಾರ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ.
ಹಾಂ, ಅರ್ಬಿ ಚಿಂತೆನೇ ಇಲ್ದಂಗೆ ಆತು ಬಿಡು ಆಸಿಫ್ಗ. ದಿನ ಒಂದೊಂದು ಕಳೆದ್ ದಿನ ಒಂದೊಂದು ಹಾಕ್ಯೇಳ ಒಂದು ದಿವ್ಸಕ್ಕೆ.
ಚಿಂತಿಲ್ಲ ರೀ ಒಂದ್ ದಿವ್ಸಕ್ಕ ಅಷ್ಟು ಹಬ್ಬ ಒಂದಿನ ರೀ.
ಹಾಂ ಒಂದ ದಿನ.
ಒಂದಿನ ಹಬ್ಬ ಇರೈತ್ರಿ.
ಹ್ಞೂ.
ಹ್ಞೂ ರೀ.
ಇಲ್ಲ ರೀ, ಹಿಂದಿನ ದಿನ ಎರಡು, ನೆಕ್ಸ್ಟ್ ಡೇ ಎರಡು.
ಅಯ್ಯ ಹಾಕಂತಾನ್ರಿ ಅವ್ನು. ಅವನು ಬೆಳಗ್ಗೆ ಹಾಕ್ಯಂತಾನ್ರಿ, ಮಧ್ಯಾಹ್ನ ಒಂದು ಹಾಕ್ಯಂತಾನ್ರಿ, ಸಾಯಂಕಾಲ ಒಂದು ಹಾಕೊಂತಾನ್ರಿ ಅವನು.
ಅಯ್ಯೋ.
ಆದ್ರೆ ನಮ್ಮ ಮೇಡಮ್ ಅವರು ವಿಡಿಯೋದೊಳಗೆ ಹೋಗಲ್ರಂತ್ರಿ, ಅವ್ರು ಬರಲ್ಲ ರೀ ಅವ್ರು.
ಹ್ಞೂ
ಫಸ್ಟಿಗೆ ಒಮ್ಮೆ ಬಂದಿದ್ರಿ, ಬಂದಿದ್ದಿಲ್ಲ, ಈಗೂ ಹೋಲ್ರಂತ್ರಿ.
ಹ್ಞೂ ಹ್ಞೂ.
ನೋ ಪ್ರಾಬ್ಲಮ್. ಅವ್ರು ತೊಗೊಂಬಂದಾರ ನಾವು ತೋರ್ಸಬೇಕಲ್ರಿ.
ನಾಲ್ಕು ಪ್ಯಾಂಟು, ನಾಲ್ಕು ಅಂಗಿ.
ಹಾಂ, ಇವು ನಾಲ್ಕು ಪ್ಯಾಂಟ್ ಅನ್ಮ ಇವ.
ಹ್ಞೂ, ನಾಲ್ಕು ಪ್ಯಾಂಟ್ ಇವು.
ಹ್ಞೂ ಹ್ಞೂ
ಇದೊಂದು ಪ್ಯಾಂಟು, ಇದೊಂದು ಪ್ಯಾಂಟು, ಇದೊಂದು ಪ್ಯಾಂಟು, ಇದು ಒಂದು ನಾಲ್ಕು ಪ್ಯಾಂಟು, ನಾಲ್ಕು ಅಂಗಿ ತಂದಾಗ ನೋಡಿ.
ಹ್ಞೂ ಎಷ್ಟು ಚಂದ ನೋಡಮ್ಮ ಕಲರ್ನ ಪ್ಯಾಂಟಿನ.
ಚಂದ ಅದ ನೋಡು.
ಹ್ಞೂ ಹ್ಞೂ
ಇದಾ?
ಅದ್ರ ತಕ್ಕಂಗ ಮ್ಯಾಗಿನ ಶರ್ಟ್ ರೀ.
ಹಾಂ, ಎಲ್ಲ ಶರ್ಟ್ ಮ್ಯಾಚಿಂಗ್ ಮ್ಯಾಚಿಂಗ ತಂದಾಗ.
ಹ್ಞೂ ನೋಡ್ರಿಪ್ಪ. ಹ್ಞೂ ಚಂದ ಅದಾವ ರೀ.
ಹ್ಞೂ
Thank you ರೀ.
ಹ್ಞೂ.
ಹ್ಞೂ ಆಸಿಫ ಕರೆಕ್ಟ್ ಆದವಲ್ಲ, ಮಸ್ತಾಗ್ಯಾವ ನೋಡು. ಜೀನ್ಸ್ ಇದದ ಹೌದನ ಶರ್ಟ್?
ಜೀನ್ಸ್ ಅಂಗಿ.
ಹಾಂ, ಚಂದಾಗೈತಿ. ಹೋ ತೋರ್ಸೋಪ, ಹೋ ತೋರಿಸಿ ಬಾ ನೀ. ಚುಮರಿ ತಗೊಂಡ್ ಚುಮರಿ ಮಾಡ್ತೀನಿ. ಹಾಂ ಹ್ಞೂ ಅಮ್ಮ ಕರೆಕ್ಟ್ ಆದ್ ನೋಡಮ್ಮ.
ಚಾನಲ್.
ಕರೆಕ್ಟ್ ಅದು ನೋಡ್ಬೆ.
ಹ್ಞೂ ಕರೆಕ್ಟ್ ಆಗ್ಯಾರ.
ಹಾಂ, ಅತಿ ಕರೆಕ್ಟ್ ತಂದಾಗ ಬಿಡು.
ಪ್ಯಾಂಟ್ ಬರೋಬರ.
ಹ್ಞೂ ಸ್ವಲ್ಪ ಟೈಟ್ ಆತ ಏನು ಪ್ಯಾಂಟ್, ಏನು ಲೂಸ್ ಮಾಡಕ್ಕೆ ಬರತ್ತೆ ಏನು ಕರೆಕ್ಟ್ ಆಗೈತೆ?
ಹ್ಞೂ ಹ್ಞೂ, ಅವಂಗ ಟೈಟ ಇರ್ಬೇಕಲ್ಲ ಪ್ಯಾಂಟ್. ಕರೆಕ್ಟ್ ಆಗ್ಯಾವ,
ಹಾಂ, ಮಸ್ತ್ ಅದು.
ಮಸ್ತ್ ಅದು ಬಿಡು.
ಹ್ಞೂ ಇದು ಚೆನ್ನಾಗಿ ನೋಡ ಆಸಿಫ ಕಲರ್ ಅಲ್ಲ, ಮಸ್ತ್ ಐತಿ ಕಲರ್.
ಹ್ಮ್, ಈ ಚಲೋ.
ಹ್ಞೂ
ಇದನ್ ಬ್ರಾಹ್ಮಣ್ರ ನೀವು?
ಹೋದ್ರ ಇಲ್ರಿ, ಇದು ಲಿಂಗಾಯತ್ರಂತ್ರಿ ಅವರು, ಪಂಚಮ ಚಲೇರ ಅಂದ್ರಲ್ರಿ. ಹ್ಞೂ ಹೋದ್ರಿಪ್ಪ ನಮ್ಮ ಮೇಡಮ್ ಅವರು. ಹೋಗಿದ್ಮೇಲೆ ಮತ್ತೆ ನಮ್ಮ ಆಸಿಫ್ ನೋಡಕತ್ತಾರೆ. ಅವ್ರಿದ್ದಾಗ ಸ್ವಲ್ಪ ಮುಜುಗರ ಆಕೈತ್ರಿ ಅವಂಗ, ನಾಚಿ ಬರೈತಿ. ಇದು ಪಸಂದ್ ಬಂದ್ ನೋಡಪ್ಪ ನಂಗೆ ಕಲರ್ ನೀಲಿ. ಕರೆಕ್ಟಾಗಿ ಮಡ್ಚಿದ್ದು ಎಲ್ಲ ಬಿಚ್ಚಿ ಎಲ್ಲ ಇದು ಮಾಡತ್ತಿ ನೋಡಿ ನೀನು. ಹ್ಞೂ ಮಕ್ಳು ನೋಡ್ರಿ ಒಂದು ಹಳ್ಳಿತ್ತ.
ಧ್ಯಾನ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಆರಿಫ ರೆಡಿ ಆದ್ರಿ. ಪಾಸ್ಬುಕ್ ಇಟ್ಟಿವ್ರಿ ಅಲ್ಲಿ ಕೆಳಗೆ. ಆರಿಫ ಬಾ ಅಮ್ಮ. ಅಂದ್ರೆ ಆಕಿನ ಅಕೌಂಟ್ನಾಗ ಸ್ವಲ್ಪ ದುಡ್ಡು ಅದಾವ್ರಿ, ತೆಗಸ್ಕೊಡ್ ಬಾ ಅಂತ ಕರ್ಕೊಂಟೀನಿ ರೀ ಆಕಿಗೆ. ಹೋಗೋಣ? ಹ್ಞೂ ಬಾ, ಪಟ್ ಪಟ್ ಬಾ. ಟೈಮ್ ಅಲ್ಲಿ ಒಂದೂರಿ ಆತ್ವಾ ನೋಡೋಣ, ಮತ್ತೆ ಬ್ಯಾಂಕ್ ಬಂದ್ ಆಗ್ತೈತೆ ಏನೈತೆ ಅದ್ರ ಸಂಬಂಧ ಏನೋ ಅಂತ ಅಲ್ಲ ಆಕಿ.
ಹಂಗಾಗಿ
ಮತ್ತು ನೀನು ಹಂಗೆ ಮಾಡ್ತಿ ಬಿಡುವ, ಬರೋಬರ ಬಾ ಅಂತ ಹೇಳಿ ಬರೋಲ್ಲಿ.
ತಡಿ ಮಮ್ಮಿ ಸ್ವಲ್ಪ.
ಹೋಗಿ ಬಂದೀವಿ ನಾವು ಬ್ಯಾಂಕಿಗೆ ರೀ. ನಾವು ಹೋಗಿ ಸ್ವಲ್ಪ ಅಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಅಂದ್ರೆ ಬಂದು ಆಗ್ಬಿಡ್ತೀವಿ, ಯಾಕಂದ್ರೆ ಲೇಟಾಗಿ ಹೋಗಿದ್ವಿ ನಾವು. ಹಾಗಾಗಿ ಸ್ವಲ್ಪ ಪಟ ಪಟ ಅಂತ ಅಂದು ಕೆಲಸ ಒಂದು ಮುಗೀತ್ರಿಪ್ಪ ಅಲ್ಲಿ, ಚಲೋ ಆತು. ವಾಪಸ್ ಹಂಗೆ ನಿಲ್ಲೇ ಇಲ್ರಿ ಅಲ್ಲಿ ಬಂದ್ರಿ. ಇವಾಗ ಆರಿಫ ಊಟ ಮಾಡಕ್ಕೆ ರೀ. ನಾನು ಚುಮ್ಮರಿ ತಿಂದಿಲ್ರಿ. ನಮ್ಮ ಮೇಡಮ್ ಅವ್ರು ಬಂದಾಗ ಅಷ್ಟು ರಗಡದಂಗೆ ಆಗೈತಿ ನನಗೆ. ನಾವಲ್ವ ಅಂತಂದೆ, ಆಕೆ ಊಟ ಮಾಡಕತ್ತಾಳ್ರಿ. ಮತ್ತು ಅಮ್ಮಗೆ ಅದೆಲ್ಲ ಕೊಟ್ಟ ಹೋಗಿದ್ರು ಊಟಕ್ಕೆ, ಊಟ ಮಾಡಕತ್ತಾರೆ ಅವರು.
ಹಾಕಿದ್ದು ಇದು ಈಗ ಹತ್ತೊಂಬತ್ತನೇ ವರ್ಷ ಚಲೋ ಆತ್ರಿ. ಆರಿಫ್ ಒಂದು ಹದಿನೆಂಟನೇದು ಮೊನ್ನೆ ಬರ್ತಡೇ ಮಾಡಿದ್ವಲ್ರಿ, ಇವಾಗ ಹತ್ತೊಂಬತ್ತನೇ ವರ್ಷ ಚಲೋ ಆತು. ಹಾಗಾಗಿ ಒಂದು ಫೋಟೋ ಅದೇನೇನೋ ಕೆ ವೈ ಸಿ ಏನೋ ಮಾಡಿಸ್ಬೇಕಂತ್ರಿ ಆಕಿದು. ಅದೆಲ್ಲ ತೊಗೊಂಬರ್ರಿ ಸೋಮವಾರ ದಿನ ಅಂತ ಹೇಳಿ ಹ್ಞೂ ಅಂತಂದು ಹೇಳಿ ಬಂದಿರು.
ಯಾಕೆ ನಾವು ಹೆಂಗೆ ಕುಂತೆಲ್ಲ ಮತ್ತೆ ಹೋಗ್ಬೇಕು ಅಂಗಡಿಗೆ?
ಹೋಗಿ ಸಾಮಾನ್ಯ ಲೈಟ್ ಬಂದ್ವಿ ಹಬ್ಬ. ನಾನು ಬಂದು ಕುತ್ಕೊಂಡೆ. ಇದು ಗುಳಿಗೆ ಕಟ್ಟಿಟ್ರ ಅದ್ರಾಗ ಅಮ್ಮ ತಗೊಳ್ಳೋ ಸಾಯಂಕಾಲ. ಅದಕ್ಕೆ ಇದನ್ನ ಅರ್ಬಿ ತಗೋ ಅರ್ಬ್ಯಾಗ ಕಟ್ಟಿಟ್ಟಾರ ನೋಡ ಗುಳಿಗೆ ತೊಗೊಂಬಾರ್ವ ಅಂತೇಳಿ ಇದು ಮಾಡಿದ್ರು. ಫೋನ್ ಹಚ್ಚಿದ್ರಿ ಈಗ.
ಹ್ಞೂ.
ಹೋಗಿ ಕೊಟ್ಟು ಬರ್ತೀನಿ. ನೀವೇ ಮಾಡಕತ್ತೀರಿ ಈಗ?
ಬಾಂಡೆ ತೊಳಿಬೇಕು ನಾನು.
ಹಾಂ, ಹಾಕಿ ಕೊಡ್ಬೇಕು ಈಗ ಅಪ್ಪ ನಿನಗೆ?
ನಾನು ಬ್ಯಾಡ ಅಂದೆ, ಹಾಕ್ಕೊಡ್ತೇನೆ ತಗೊಂಡಕಿನ.
ಹೌದಾ ರೀಪ? ಆಕಿ ಬ್ಯಾಡ ಅಂದ್ರೆ ನೀ ಹಾಕಿ ಕೊಡಕತ್ತೀನ ಅವನ್ನ? ಮತ್ತೆ ತೊಳಿಲಾರ್ದ ಕುತ್ಕೊಂಡ್ಬಿಡ್ತಾಳ್ರಿ ಈಕಿ. ಮತ್ತೆ ಹಾಕಿ ಕೊಡಬೇಕಲ್ರಿ ಈಕಿ. ಅದ್ರಾಗ ಹಾಕಿ ಕೊಡ ಅಂತ ಹೇಳ್ರಿ. ಹಾಕಿ ಕೊಟ್ರ ನಾ ತಿಕ್ನಿ ಅಂತಾಳ್ರಿ ಈಕಿ.
ಅದು ಹೇಳ ಒಂದ ಭಾಂಡೆ ಒಂದ ಬುಟ್ಟಿ ಭಾಂಡೆ ಬಿಟ್ಟಂತ.
ಒಂದ ಬುಟ್ಟಿ ಬಾಂಡೆ ನೋಡ್ರಿ, ಈಗ ಎಷ್ಟಿದ್ರು ಒಂದ ಬುಟ್ಟಿ ಒಳಗ ತುಂಬ ಕೊಡ್ಬೇಕ್ರಿ ಈಕಿಗೆ. ಕಡಿಗಳು ತಿಕ್ಕಂಗಿಲ್ಲ ಅಂತ ಹೇಳಂತ್ರಿ. ಅದಕ್ಕೆ ಆಕಿ ಅದ್ರ ಮೇಲೆ ಮೇಲೆ ನೋಡೋಗಿಲ್ಲ ಅಪ್ಪ ಹೆಂಗ್ ಹಂಗೆ ಯಾಕೆ ಹೇಳಿದೀನಿ ನಾನು ಅಪ್ಪಾಗ? ನೋಡಿ ಒಟ್ಟಾಕತ್ತಾಳ ಈಕಿ.
ಅದಕ್ಕ ನೋಡಿ ನಾನು ಹೆಂಗಿಡತ್ತೀನಿ ಗಟ್ಟಿ ಜಮಾ ಮಾಡಿ.
ಮೇಲೆ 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 ಇಡಾಕತ್ತಾಳ ಈಗ ಆಕಿ.
ತಾಟ ಕೋಪ ಅಷ್ಟ ತಿಕ್ಕಿಕ್ ನಾನು, ಡಬ್ರಿ ಯಾವ ತೆಗಲ್ಲ.
ಹ್ಮ್ ಐ ಹಂಗ ಮಾಡ ತಿಕ್ಬೇಕು ಎಲ್ಲವು ಎಲ್ಲವು ಗಸ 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 ತಿಕ್ಕಿ ತಳ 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 ಹೊಳೆಂಗ ತಿಕ್ಕಿಡ್ಬೇಕು, ಹೌದಿಲ್ಲ?
ಹ್ಞೂ.
ಹ್ಞೂ, ನಮ್ಮ ಚಾ ರೆಡಿ ಆತ್ರಿ. ಅರ್ಶಿಯ ಚಾ ಮಾಡಿ ಕೊಟ್ಲು. ಬಂಡೆ ತಿಕ್ಕೊಂಬಂದ್ಬಿಟ್ಟು ಯಾಕೋ ಅಷ್ಟು ತಿಕ್ಕೊಂಬಂದ್ರಿಪ್ಪ ಶಾನೆ ಅಲ್ಲ ಅರ್ಶಿಯ. ಸುಮ್ಮನೆ ಹಂಗೆ ಹೇಳ್ತಿರ್ತಾಳ್ರಿ ಈಕಿ. ಈಕಿ ಕಸ ಹೊಡೆದು ಕೊಟ್ಲ್ರಿ. ದೀಪ ಹಚ್ಚಿದೆ ನಾನು ದೇವ್ರಿಗೆ. ಆಮೇಲೆ ಕಡೆ ಮಂಜಲಿ ಸೋದಿ ಬಂದ್ಲು. ಏನು ಹೊಲಿಯಾಕತ್ತೀವ ಈಗ?
ಇದು ಅಲ್ಲಿ ಅಕ್ಕ ಬಂದಾಳ.
ಸಿಮ್ರನ್ ನಾವು. ಹ್ಞೂ, ಆಕಿ ಏನೋ ಬಟ್ಟೆ ಕೊಟ್ಟಾಳ್ರಿ ಈಕಿ ಹೊಲ್ಯಾಕ.
ಹೊಲ್ಯಾಗಲ್ಲ ಹಿಡ್ಯಾಕ.
ಹಿಡಿಬೇಕಂತನ? ಹಾಂ, ನೈಟಿ. ಹಾಂ ಹಾಂ, ಹಿಡಿದು ಕೊಡು. ನಾವು ಹೋಗಿ ಬರಲಿ ಅಂಗಡಿಗೆ? ಹೋಗಿ ಬಂದೆ ನಾನು ಈಗ ಅಂಗಡಿಗೆ. ನಾನು ಅಲ್ಲೇ ಚಾ ಕುಡ್ದು ಬಂದ್ರೆ. ಅಲ್ಲಿ ಚಾ ಕುಡಿಯೋಕೆ ಭಾಳ ಇಷ್ಟ ಅನಿಸ್ತೈತ್ರಿ ಅಮ್ಮ ಕಡೆ ರೀ. ಅವಾಗೆಲ್ಲ ಮಿರ್ಚಿ ಗಿರ್ಚಿ ಬಜ್ಜಿ ಅದು ತರಿಸಿದ್ರಿ ಅಮ್ಮರಲ್ಲಿ. ಇವಾಗೆಲ್ಲ ಮನೆಯೊಳಗೆ ಮಾಡ್ತೀವಲ್ರಿ, ಹಂಗಾಗಿ ಅಲ್ಲೆಲ್ಲಿ ಏನು ತಿನ್ನಲ್ಲ ಇವಾಗ. ಒಟ್ಟ ತರಿಸೇ ಇಲ್ಲ ರೀ ಈಗ. ನಮ್ಮ ಮನೆಯವ್ರು ಏನ್ರಿ ಇದ್ನಂದ್ರೆ ತೊಗೊಂಬಂದು ಕೊಟ್ಟಿರ್ತಾರಲ್ಲ ಅಂಗಡಿ ಒಳಗೆ. ಅದು ಬಿಟ್ಟರೆ ಅಮ್ಮ ತರ್ಸಂಗಿಲ್ಲ ರೀ ಈಗ. ಹೋಗಿ ಚಾ ಕುಡ್ದು ಬಂದೆ. ಇದು ಐತ್ರಿಪ್ಪ ಮಟನ್ ಇನ್ನು. ನಮ್ಮ ಮಾರಿಪ ಹೋಗಿ ಬೇಕತ್ತಾಳ, ನೀನು ಅಷ್ಟು ಹಾಕಿ ಮಾಡಂದ್ರೆ ಮಾಡಲ್ಲ, ನೀ ಮತ್ತೆ ಇಟ್ಕೊಂಡು ಕುಂತಿ ಅದನ್ನ ಅಂತ ಅಂದ್ರೆ. ಯಾಕಂದ್ರೆ ಅದು ಮಾಡಿರ್ತೀವಲ್ರಿ, ಅದ್ರ ಮಗಲ್ದಾಗ ಎಲ್ಲ ಅಡಿಗೆ ಇಟ್ಟಿರ್ತೀವಲ್ಲ, ನಮ್ಗೆ ಊಟ ಮಾಡಕ್ಕೆ ಮನ್ಸಾಗೋಲ್ತ್ರಿ. ಹಂಗಾಗ್ಬಿಡ್ತೀವಿ. ಇವತ್ತು ನೋಡಿ ಬೆಳಗ್ಗೆ ಚುಮ್ಮರಿ ತಿಂದೈಕಿ ನಾನು. ಆಮೇಲೆ ಕಡೆ ಸಾಯಂಕಾಲ ಒಂದೆರಡು ಚುಮ್ಮರಿ ತಿಂದು ಚಹಾ ಕುಡ್ದೀನಿ. ಚುಮ್ಮರಿ ಇನ್ನೂ ಹಂಗೆ ಅದಾವ್ರಿ ಅವು ಮಾಡಿದ್ದು ರೀ. ಒಂದು ಮೂರು ಕಲ್ಪ ಮಾಡಿದ್ದು ಇನ್ನೂ ಹಂಗೆ ಇಷ್ಟೊಂದು ಚುಮ್ಮರಿ ಅದಾವ್ರಿ. ಅವನ್ನ ತಿಂದ್ವಿ ನಾವು. ನಮ್ಮ ಆರಿಫನ್ ಫ್ರೆಂಡ್ ಬಂದ್ರಿ, ಅರ್ಶಿಯನ್ ಫ್ರೆಂಡ್ ಅಲ್ರಿ ಇವ್ರು, ಆರಿಫನ್ ಫ್ರೆಂಡ್ ರೀ ಇವ್ರು ಇಬ್ರು. ಇನ್ನೊಂದಿಬ್ರು ಬಂದಿಲ್ರಿ ಅವ್ರು.
Short video.
ಹ್ಞೂ, ಇಲ್ಲಿ ನೋಡ್ರಿ ಇಷ್ಟಪ್ಪ ಅಂದ ಮಟನ್ ಇತ್ತು ನೋಡ್ರಿ. ಈಗ ಅರ್ಶಿಣದ ಪುಡಿ ಉಪ್ಪು ಹಾಕೀನಿ, ಎಣ್ಣೆ ಕಾಯಿ ಹಾಕಿಟ್ಟು ಮಟನ್ ಹಾಕಿರಿ. ಈಗ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ.
ಮಮ್ಮಿ, ಮತ್ತೇನ ರೆಡಿ ಮಾಡ್ಕೊಳತಿ ಅಲ್ವಾ?
ಅದು ಮಟನ್ ಇತ್ತಲ್ಲ ನೀನು ತೆಗೆದು, ನೀನಂತೂ ಬೇಕತ್ತಿ ಅಷ್ಟು ಮಾಡೋಷ್ಟು ಮಾಡಂದಿ ನೀನೆ. ನಾನು ಮಾಡಲೇ ಇಲ್ಲ ಅದನ್ನ.
ಹ್ಮ್.
ಒಂದು ಸ್ವಲ್ಪ ಇಟ್ಟೆ ನಾನು. ಈಗ ಅದನ್ನ ಕುದಿಯಕ್ಕೆ ಇಟ್ಟಿನಿ. ಕುದಿಸಿ ಇದು ಮಾಡ್ಬೇಕಂತ ಮಾಡಿದ್ದೆ ನಾನು. ಉಳ್ಳಾಗಡ್ಡಿ ಟೊಮೆಟೊ ಅದು ಅಷ್ಟು ಹಾಕಿ ಹಂಗೆ ಸ್ವಲ್ಪ ಗಟ್ಟಿ ಮಾಡಿ ಹ್ಞೂ ಸುಕ್ಕಾಗತ್ತೆ ಮಾಡಿ ರೊಟ್ಟಿ ಮಾಡಿಬಿಟ್ರಾತ ಅಂತ ಹೇಳಂದ.
ಹ್ಮ್. ಸುಖಾಟಗ. ಹ್ಮ್.
ಬೇಡ ಅಂತ ಅಮ್ಮಾಗ.
ಹ್ಮ್.
ಅದಕ್ಕೆ ಕೊಬ್ಬರಿ ಗಿಬ್ರಿ ಹಾಕಿ ಶೀರಾನ ಮಾಡ್ಬೇಕಂತಂದ್ರೆ ಟೇಸ್ಟ್ ಆಗುತ್ತಂತ ಮಟನ್ ಶೀರಾ.
ಹ್ಮ್.
ಹಾಂ, ಹಂಗಾಗಿ ಚಲೋ ಆಗಲ್ಲ ಅಂತ ಬ್ಯಾಡವಾ ಇವ ಇದನ್ನ ಮಾಡ್ರಿ, ಶೀರಾ ಮಾಡ್ರಿ ಅಂತ ಅನ್ನಕತ್ತಾರ ಅವ್ರು.
ಸುಕ್ಕ ಮಾಡಿ ಚಲೋ ಆಗಲ್ಲ ಅಂತೀನಿ. ಯವ್ವ. ಹ್ಮ್
ಹಂಗಾಗಿ ಸ್ವಲ್ಪ ಒಣ ಕೊಬ್ಬರಿ ಹಾಕಿ ಮಾಡ್ಬಿಡ್ತೀನಿ ಶೀರಾ.
ಹ್ಮ್ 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 ಅಷ್ಟ ಮಾಡಿ ವಾ ಮಿಕ್ಸಿಗೆ ಒಲೆಯವ.
ಹೌದಿಲ್ಲ? ಇದನ್ನ ಸ್ವಲ್ಪ ಮಿಕ್ಸಿ ಹಾಕೊಡ ನಿನ್ ತಡಿ, ಹಾಕೊಡಿ. ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ನಾನು ಮೂಲಂಗಿದ ಪಚಡಿ ಮಾಡತ್ತಿದ್ದೆ, ಮಮ್ಮಿ ಇಲ್ಲಿ ರೊಟ್ಟಿ ಮಾಡತ್ತ.
ಹ್ಞೂ ರೊಟ್ಟಿ ಮಾಡತ್ತೀನಿ ನಾನು.
ನೀ ರೊಟ್ಟಿ ಮಾಡು ಮಮ್ಮಿ, ಆಮೇಲೆ ನಾನು ಉಳ್ಳಾಗಡ್ಡಿ ಸಾರು ಮಾಡ್ತೀನಿ.
ಹ್ಞೂ ಮಾಡಂತ. ಹ್ಞೂ ಅವ್ರಿಗೆ ಮಟನ್ ಸಾರು ಆಕೈತೆ, ಮತ್ತು ಬ್ಯಾಳೆ ಇಲ್ಲಿ ಹಾಕ್ತೀವ ಹೌದಿಲ್ಲ ನಮ್ಗೆ ಅಷ್ಟ ಆದ್ರೆ ಸ್ವಲ್ಪ ಉಳ್ಳಾಗಡ್ಡಿದ ಸೇರುವ ಮಾಡ್ಬಿಡುವ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಅಷ್ಟ ಸೇರೋ ಮಾಡಿ ತಣ್ಣ ಬಿಟ್ಬಿಡು ಸಾಕತ್ತ.
ಹ್ಞೂ
ಹ್ಞೂ ನಾವು ಅಂಗಡಿಗೆ ಬಂದಿರಿ, ನಮ್ಮ ಬಾಬಾ ಬಂದಿದ್ರನ್ರಿ ಹೊಂಟ್ರ.
ಹ್ಮ್
ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಸಾಮಾನೆಲ್ಲ ತೊಗೊಂಬರಕತ್ವಿ. ನನ್ನ ಎರಡು ಮಕ್ಳು ಕುಂತವ್ ತೊಳ್ಯಾಕಾಲ್ ರೆಡಿಯಾಗಿ.
ಎರಡು ಮಕ್ಕಳಲ್ಲ.
ನಾನಿಲ್ಲವ
ಇಲ್ಲ ನಾ ನಾನು ಮುಂದೆ ನಾನು ಮುಂದೆ ಅಂತ ಕುಂತಾರ ಅಂತ ನಾ ಮಾಡಿದ್ದೆ, ಈಕಿಲ್ಲ ಅಂತ.
ಅಯ್ಯ, ಈಕೆ ಯಾವ ಈಕೆ
ಮಕ್ಕಳಕ್ ಹೋಗ್ಬೇಕು ನಾನು.
ಮಕ್ಕಳಕ್ಕೆ ಹೋಗ್ಬೇಕಾ?
ಒಂಬತ್ತುವರೆ ಆತಂದ್ರ ಮ್ಯಾಕ್ ಹತ್ತತಾಳಿಕಿ, ನನಗೆ ಯಾವಾಗ ಹಾಸಿದೆ ಅಂತಂದ.
ಬೆಳಿಗ್ಗೆ ಜಲ್ದಿ ಹೇಳ್ತಲ್ಲ ಮಾಕಿ.
ನಾ ಲೇಟ್ ಆಗಿ ಹೇಳ್ತೇನಂದ.
ಹ್ಞೂ ನಾ ಸಂಡೆ ಅಂತ ಅಂದ. ಹ್ಞೂ
ಆದ್ರೂ ನಾಳೆ ನಾಳ ಬರ್ತೈತಿ.
ಬರತ್ತೆ ನಾಳೆ
ನಾ ಬೇಡ್ಕೊಂತೆ ನಾಳೆ ಬರ್ಬಾರ್ದಂತ, ಸೋಮವಾರ ದಿನ ಬರ್ಬೇಕು, ಸಂಜೆಗೆಲ್ಲ ಬೆಳಗ್ಗೆ.
ಆ ಐದು.
ರೀ ಬರ್ರಿ ಮ್ಯಾಗ ಹತ್ತಾಯ್ತ್ರಿ ನೀವ.
ಹಾಸಾತ ಇರ್ತಾರೆ, ನಿದ್ದೆ ಬರತ್ತೈತ್ ನನಗೆ.
ನಿನಗೆ ಹಾಸ್ಕೊಡ್ಬೇಕನ್ವಾ ನೋಡ್ರಿ.
ಅಲ್ಲೇ ಅಗ್ಗಕ್ಕ.
ಹ್ಞೂ ಎಲ್ಲ ನಮ್ಮ ಮಾರಿಪ್ಪ ಮೀನದ್ದೆಲ್ಲ ತೊಳೆದಿರ್ತೀನಿ ರೀ. ಅವು ಮೀನದ ಪರಿಕೆ ಎಲ್ಲ ಬಿದ್ದುಬಿಡ್ತಾವಲ್ರಿ, ನೀರು ನಿಂತ್ಕೊಂಡ್ಬಿಡ್ತಾವಲ್ಲಿ, ಅದನ್ನೆಲ್ಲ ಸ್ವಚ್ಛ ಮಾಡಬೇಕ್ರಿ ಈಗ. ನಾಳೆ ನಮ್ಮ ಇರಂ ಪಾತಿ ಮಂದು ಇದೈತ್ರಿಪ್ಪ, ಬರ್ತಡೇ ಐತ್ರಿ. ಆಕಿಗೆ ನಮ್ಮ ಕಡೆಯಿಂದ ವಿಶು ಹ್ಯಾಪಿ
ಹ್ಮ್
happy birthday.
birthday ರೀ. ಆಕಿ ನೂರು ಕಾಲ ಚೆನ್ನಾಗಿರ್ಲಿ, ನಗ್ ನಗ್ತಾ ಇರ್ಲಿ, ಗುಂಡ್ ಗುಂಡಾಗಿರ್ಲಿ ಅಂತ ಅಂದು ನಾವು ದೇವರಲ್ಲಿ ಬೇಡ್ಕೊಂತೀವ್ರಿ.
ಒಂದ್ ವರ್ಷದಕ್ಕೆ ಆದ್ಲು ನೋಡ್ ಮಮ್ಮಿ.
ಹ್ಮ್ ಇಡ್ರಿ ತಡೀರಿ, ಇದು ಹಚ್ತೇನೆ ನಾನು.
ಹ್ಞೂ ಒಂದ್ ವರ್ಷಕ್ಕೆ ಆದ್ ನೋಡುವ, ನನಗೆ ಮೊನ್ನೆ ಮೊನ್ನೆ ಕೆ ಎಮ್ ಸಿಗೆ ಹೋಗಿ ಬಂದಂಗಾಗೈತಿ.
ಹ್ಮ್
ನಮ್ಮ ನಜ್ಮಾ ಅಪ್ಪ ನಮ್ಮ ನಜ್ಮಾ ಡೆಲಿವರಿ ಮಾಡ್ಸ್ಕೊಂಡ್ ಬಂದಿದ್ದೆ, ಮೊನ್ನೆ ಮೊನ್ನೆ ಹೋದಂಗಾಗೈತಿ ನನಗಿನ್ನ.
ನಮ್ಮ ನಮ್ಮ ಹೀರಮ್ ದೊಡ್ಡಗಾಗತ್ಲ.
ಹಾಂ ದೊಡ್ಡ ಕಾಲ ಅಲ್ಲಿ ಒಂದ್ ವರ್ಷಕ್ಕೆ ಆದ್ಲ.
ಹ್ಮ್ ತೊಂಬರ್ವ
ಹ್ಮ್ ಮತ್ತೆ
ಹಾ ಹೇಳ್ತಾರದ್ ನೋಡ್ವಾ, ಅಮ್ಮ ಹೇಳ್ತಾರದ್ ನೋಡು.
ಹೇಳ್ತಾನೇವ ಇವ ನನ್ನ ಬಂಗಾರದ ಮೊಮ್ಮಗಳು.
ಹ್ಞೂನ್ರಿಪ್ಪ, ಹೇಳ್ರಿ ಹೇಳ್ರಿ,
ಹ್ಮ್ ಬಂಗಾರ ಮೊಮ್ಮಗಳು.
ಹ್ಮ್.
ಬಂಗಾರದ ಮೊಮ್ಮಗಳಂತ್ರಿ.
ಹ್ಮ್ ನೋಡುವ, ನಮ್ಮ ಹೀರಮ್ ಫಾತಿಮಾ ಒಂದ್ ವರ್ಷದಕ್ಕೆ ಆದ್ಲು. ನಾಳೆ ಆಕಿದ್ ಬರ್ತಡೇ ಐತಿ. ನಮ್ಮ ನಜ್ಮಾನ್ ಮಗಳದು, ನಮ್ಮ ಅಕ್ಬರ್ ಸಾಬನ್ ಮಗಳದು ಬರ್ತಡೇ ಐತಿ. ಅವ್ರಿಬ್ರು ಗಂಡ ಐತಿ ಖುಷಿ ಖುಷಿ ಖುಷಿಯಾಗಿ ಆರಾಮದಿದ್ದ ಆಗ್ಲಿ, ಸಂತೋಷವಾಗಿರ್ಲಿ. ಅವ್ರ ಮಗಳು ಸುಖ ಸಂತೋಷವಾಗಿರ್ಲಿ, ನೂರ್ ಕಾಲ್ ಚಂದಾಗ ಆರಾಮದಿದ್ದ ಇರ್ಲಿ. ಆಕಿಗೆ ವಿದ್ಯಾಭ್ಯಾಸ ಹತ್ಲಿ ಸಾಲಿಗೆ ಹೋಗೋದ್ರೊಳಗ. ಒಂದ್ ವರ್ಷದಕ್ಕೆ ಆದ್ಲು, ಇಷ್ಟು ಖುಷಿ ಆಗೈತಿ. ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದದಿಂದ, ನಮ್ಮ ಆಶೀರ್ವಾದದಿಂದ ಆರಾಮದಿದ್ದ ಇರ್ಲಿಕ್ಕೆ ಅಂತ ಬೇಡಿಕೆ ಹಾಕತ್ತೆ ನೋಡುವ ನಾನು. ಮಂದಿಯವರ ಆಶೀರ್ವಾದ, ಹಿರೇಕುಂಬಿ ನಾನಾಗದ ಆಶೀರ್ವಾದದಿಂದ ಆರಾಮದಿದ್ದ ಇರ್ಲಿ, ಸಂತೋಷ ಆಗಿರ್ಲಿ, ಸುಖದಿಂದ ಇರ್ಲಿ. ಅವರು ಬೇನ್ ಬೇಡತಾಗ ಭಾಗ್ಯ ಕೊಡ್ಲಿ ಪರಮಾತ್ಮ, ಅವ್ರಿಗೆ ದೊಡ್ಡ ಆಶೀರ್ವಾದ ಹಾಕ್ಲಿ ಅಂತ ಬೇಡಿಕೆ ಅಂತ ನೋಡುವ ನಾನು.
ಮತ್ತು ಫ್ರೆಂಡ್ಸ, ಇದು ಕಮೆಂಟ್ ಮಾಡಿರಿ, ಎಕ್ಸಾಮ್ ಅದಾವು, P U C, S S L ಸಿವು ಅಂತೇಳಂದು. ಎಲ್ಲರೂ ಯಾವ ಮಕ್ಕಳೆಲ್ಲ ಪರೀಕ್ಷೆ ಬರೆಯಕತ್ತಾರೆ, ಎಲ್ಲರೂ ಫಸ್ಟ್ ಕ್ಲಾಸ್ನೊಳಗೆ ಪಾಸ್ ಆಗಲಿ ಅಂತೇಳಂದು ದೇವರಲ್ಲಿ ಬೇಡ್ಕೊಳ್ಳನ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡೋದಂತೂ ಮರ್ಯಾಕನ ಹೋಗ್ಬೇಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.